ನೂರಾರು ಜನ ಅಭಿಮಾನಿಗಳು, ಕಾರ್ಯಕರ್ತರುಗಳು, ಸ್ನೇಹಿತರು, ಬಂಧುಗಳು ಎಲ್ಲ ಬಂದು ಶುಭಾಶಯ ಕೋರ್ತಿದ್ದಾರೆ. ಏನು ಹೇಳಕ್ ಬಯಸ್ತೀರಾ ಸರ್?
ಅವರ ಪ್ರೀತಿ ಭಾವನೆಗೆ ನಾನು ಏನು ಕೊಟ್ಟರು ಸಾಲದು. ಹಾಗಾಗಿ ನಾನು ಯಾಕೆಂದರೆ ಒಂದು ವರ್ಷ ನಾನು ಬರ್ತಡೇ ಬೇಡ ಅಂತ ಹೋದಾಗ 15 ದಿನವೂ ಬಿಡಲ್ಲ ನಾವು ಅಂತ ಹೇಳಿ ಎಲ್ಲ ನನ್ನ, ಯಾಕೆಂದರೆ ಇಡೀ ಸೌತಲ್ಲಿ ಏನು ನಮ್ಮ ಜನಪ್ರಿಯ ಶಾಸಕರು ಹಾಗೂ ನಮ್ಮ ಯಜಮಾನರು, ಹಾಗೆ MP ಸಾಹೇಬರು ಆದಂಥ ಮಂಜುನಾಥ್ ಸರ್ ಅವರು, ಯಾಕೆಂದರೆ ಅವರೆಲ್ಲರೂ ಏನು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಬಂಧು ಬಳಗರು ಎಲ್ಲರಿಗೂ ಕೂಡ ಸಮಾನವಾಗಿ ಎಲ್ರಿಗೂ ಸಿಗಬೇಕು. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಎಲ್ಲರೂ ಮನಸ್ಸಲ್ಲಿರಬೇಕು, ಪ್ರತಿಯೊಂದು ಎಲ್ಲರಿಗೂ ಸಿಗಬೇಕು ಅಂತ. ಹಂಗಾಗಿ ನಾನು ಯಾವಾಗಲೂ ನನ್ನ ಮನೆ ಹತ್ರ ಬಂದವ್ರಿಗೆ ಏನು ನಮ್ಮ ಕೈಯಲ್ಲಾಗುತ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದರು, ಯಾಕೆಂದರೆ ಇವತ್ತೇನಾದರೂ ನಾವು ಇಲ್ಲೆಲ್ಲ ನಿಂತಿದ್ದೀವಿ ಅಂತ ಹೇಳಿದ್ರೆ ಅವ್ರು ಕೊಟ್ಟಂಥ ಸಂವಿಧಾನ, ಆ ಸಂವಿಧಾನ ಇಲ್ಲ ಅಂದಿದ್ರೆ ಇವತ್ತು ಸುಮಾರು ಜನಕ್ಕೆ ನ್ಯಾಯ ಸಿಗ್ತಾ ಇರಲಿಲ್ಲ. ಆ ಥರ ಅಂತ ಆಗಿರುವಂಥ ಸಂವಿಧಾನವನ್ನು ಕೊಟ್ಟಿರೋದ್ರಿಂದ, ಇವರೆಲ್ಲ ಪ್ರೀತಿ ಪಾತ್ರರಾಗಿರೋದ್ರಿಂದ ನಾನು ಹೆಚ್ಚಿನ ಕೆಲಸ ಮಾಡೋಕ್ಕೆ, ಇನ್ನೂ ಹೆಚ್ಚಾಗಿ ಕೆಲಸ ಮಾಡೋಕ್ಕೆ ಇವ್ರ ಆಶೀರ್ವಾದದಿಂದ ನಾನು ಕೆಲಸ ಮಾಡ್ತೀನಿ.
ಸರ್, ತುಂಬ ಜನ ಹಿರಿಯರು ಜನ ಕ್ಷೇತ್ರದವರು ಬಂದಿದ್ದಾರೆ ಸರ್. ಅವರೆಲ್ಲ ಬಂದು ಮುಂದಿನ ದಿನಗಳಲ್ಲಿ ಅವ್ರ ಕ್ಷೇತ್ರಕ್ಕೆ MLA ಆಗಬೇಕು ಅಂತ ಕೇಳ್ತಿದ್ದಾರೆ. ಏನು ಹೇಳಕ್ ಬಯಸ್ತೀರಾ ಸರ್?
ಅವರು MLA ಆಗಬೇಕು ಇನ್ನೊಂದಲ್ಲ, ದೊಡ್ಡ ಹಿರಿಯರು ಬಂದು ಹೇಳ್ತಿರೋದಷ್ಟೇ. ಅವ್ರ ಮನಸ್ಸಲ್ಲಿ ಏನೇನು ಅಂದ್ಕೊಂಡಿದ್ದಾರೆ ಅದನ್ನು ಏನು ಪಕ್ಷದಲ್ಲಿರುವಂಥ ನಮ್ಮ ಶಾಸಕರಾಗ್ಬೋದು, MP ಸಾಹೇಬ್ರಾಗ್ಬೋದು, ಎಲ್ಲ ಪಕ್ಷದವರು ಇವತ್ತೊಂದು ದಿನ ತಾವು ನೋಡ್ತಾ ಇದ್ದೀರಾ, ಯಾರು ಪ್ರೀತಿಪಾತ್ರರಾಗಿರ್ತಾರೆ, ಯಾರು ಜನನ ಹೊಂದಿಸಿರ್ತಾರೆ, ಅದನ್ನೆಲ್ಲ ನೋಡಿ ಏನು ಕೊಡಬೇಕೋ ಆ ಉನ್ನತ ಸ್ಥಾನನ ಕೊಡ್ತಾರೆ. ಹಾಗಾಗಿ ನಾವೇ ಯಾಕೆ ಕೇಳ್ಕೊಬೇಕು, ದೊಡ್ಡವರು ಹಿರಿಯರ ಆಶೀರ್ವಾದ, ಅವ್ರ ಆಶೀರ್ವಾದದಿಂದ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ.
ಸರ್, ಪಕ್ಷ ಕೊಟ್ಟ ಏನೇ ಕೊಟ್ಟರು ಸರ್ ನಿಭಾಯಿಸಕ್ಕೆಲ್ಲ ಎಲ್ಲ ರೆಡಿ ಇದ್ದೀರಾ?
ಏನೇ ಕೊಟ್ಟರು ನಿಭಾಯಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲಿ ಎಲ್ಲ ನೆಚ್ಚಿನ ನಾಯಕರು ಅಂದರೆ ನಮ್ಮ ಕೆ. ಸೋಮಶೇಖರಣ್ಣವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಅವರು ಪಕ್ಷಾತೀತವಾಗಿ ಅವರ ಮನೆ ಬಾಗಿಲಿಗೆ ಬಂದವ್ರಿಗೆ ಸನ್ಮಾನ್ಯ ಕೃಷ್ಣಪ್ಪ ಅವರ ಆಶೀರ್ವಾದದಿಂದ ಅವ್ರ ಮನೆ ಬಾಗಿಲಿಗೆ ಬಂದವ್ರಿಗೆ ಯಾರಿಗೂ ಅವರು ವಾಪಸ್ ಕಳಿಸಿಲ್ಲ, ಕಳಿಸೋದು ಇಲ್ಲ. ಎಲ್ಲರ ಮನಸ್ಸನ್ನು ಅವರು ಪ್ರೀತಿಯಿಂದ ಗೆದ್ದಿದ್ದಾರೆ. ಪ್ರೀತಿ ಅನ್ನೋದಿದೆಯಲ್ಲ, ಆ ಪ್ರೀತಿ ಎಲ್ಲರಿಗೂ ಸಿಗಲ್ಲ, ಆ ಪ್ರೀತಿಯಿಂದ ಗೆದ್ದಿದ್ದಾರೆ. ನಮ್ಮ ಸೋಮಣ್ಣವರು ಇದೇ ರೀತಿ ಎಲ್ಲ ರೀತಿ ಸೇವೆಗಳನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ MLA ಸಾಹೇಬರು, MP ಸಾಹೇಬರು ಪಕ್ಷದ ಒಂದು ಆಶೀರ್ವಾದದಿಂದ ಅವರು ಅತ್ಯುನ್ನತ ಸ್ಥಾನಕ್ಕೆ ಹೋಗಲಿ ಅಂತೇಳಿ ನಾವು ದೇವರಲ್ಲಿ ಮೊರೆ ಮಾಡ್ತಾ, ನಾವು ಅಂಬೇಡ್ಕರ್ ಮತ್ತು ಬುದ್ಧ, ಬಸವ ಎಲ್ಲರಲ್ಲೂ ನಾವು ಕೋರ್ಕೊಳ್ತಾ ಅವರ ಆಶೀರ್ವಾದ ಚೆನ್ನಾಗಿರಲಿ, ಇನ್ನೂ ಎತ್ತರವಾಗಿ ಬೆಳೀಲಿ. ನಮ್ಮ ಈ ಸುತ್ತಮುತ್ತ ಏನು ಎಲ್ಲ ಊರುಗಳಲ್ಲಿ ಇದ್ದೀವಿ, ನಾವೆಲ್ಲರೂ ಅವ್ರಿಗೆ ಬೆಂಬಲವಾಗಿರ್ತೀವಿ, ಪಕ್ಷಾತೀತವಾಗಿ ಅವ್ರಿಗೆ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳೋಕ್ಕೆ ನಮ್ಗೆ ಇಷ್ಟಪಡ್ತೀನಿ. ಇಂಥ ಹುಟ್ಟುಹಬ್ಬಗಳನ್ನು ಇನ್ನೂ ಜನಸಂದಣಿಗೆ ವಿಜೃಂಭಣೆಯಿಂದ ಹೆಚ್ಚಾಗಿ ಅವರು ಆಚರಿಸ್ಕೊಳ್ಳಿ. ಅವರ ಮಂಜಾಕರು ಇರ್ಬೋದು, ಎಲ್ಲ ಕಾರ್ಯಕರ್ತರು ಪ್ರತಿಯೊಬ್ಬರೂ ಅವ್ರನ್ನ ತುಂಬ ಪ್ರೀತಿಯಿಂದ ಈ ವಾರ್ಡ್ನಲ್ಲಿ ಆಶೀರ್ವದಿಸಿದ್ದಾರೆ. ಆ ಆಶೀರ್ವಾದ ನಿರಂತರವಾಗಿ ಅವ್ರ ಜೊತೆಯಲ್ಲಿರಲಿ. ಆ ಆಶೀರ್ವಾದದ ಜೊತೆ ಜೊತೆಯಲ್ಲಿ ನಾವು ಅವ್ರ ಜೊತೆಯಲ್ಲಿ ನಿರಂತರವಾಗಿರ್ತೀವಿ. ಎಂಥ ಪರಿಸ್ಥಿತಿ ಬಂದರೂ ನಾವು ಅವ್ರ ಕೈ ಬಿಡಲ್ಲ. ಅವ್ರಿಗೆ ಏನು ಸಪೋರ್ಟ್ ಬೇಕಾದರೂ ಇರಲಿ, ನಾವು ಅವ್ರ ಜೊತೆಲಿ ನಿಂತ್ಕೊಳ್ತೀವಿ ಅಂತ ಹೇಳ್ತಾ ಅವರ ಈ ಹುಟ್ಟುಹಬ್ಬದಿಂದೊಂದು ಏನು ಈ ಒಂದು ಸಡಗರ ಇದೆ, ಇದು ಅದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ನಾನು ತುಂಬು ಹೃದಯದಿಂದ ಅವರು ಅಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ದೇವರಲ್ಲಿ ಮೊರೆ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅವ್ರಿಗೆ ಒಂದು ಅತ್ಯುನ್ನತ ಸ್ಥಾನಮಾನ ಸಿಕ್ಕಲಿ ಅಂತೇಳಿ ಎಲ್ಲರ ಪರವಾಗಿ ನಾನು ಈ ವೇದಿಕೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅವ್ರಿಗೆ ದೇವರು ಆಶೀರ್ವಾದ ಮಾಡಲಿ ಸರ್.
ನಮ್ಮ ಪ್ರೀತಿಯ ನೆಚ್ಚಿನ ಸೋಮಣ್ಣವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಅವರು ನಮ್ಗೆ ಎಂತಕ್ಕೆ ಇಷ್ಟ ಅಂದರೆ ಪ್ರತಿ ಒಂದು ಮನುಷ್ಯನ್ನು ತುಂಬ ಆತ್ಮೀಯತೆಯಿಂದ ನೋಡ್ತಾರೆ ಅವರು. ಅದರಿಂದ ನಮಗೆ ಅವರು ತುಂಬ ಇಷ್ಟ ಆಗ್ತಾರೆ.
ಅವ್ರಿಗೆ ಹುಟ್ಟುಹಬ್ಬ ಶುಭ.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಹೆಸರು ವೆಂಕಟೇಶ್ ಅಂತ, ಎಳ್ಚನಹಳ್ಳಿ ನಿವಾಸಿ. ಇದು ಜನಪ್ರಿಯತೆಯ ಸೋಮಶೇಖರನಿಗೆ ನಮಗೆ ಜನಪ್ರಿಯತೆ ಇವತ್ತು ಅವನ ಅಂಜನಾಪುರದ ವಾರ್ಡ್ನ ಜನಪ್ರಿಯತೆ ಇವತ್ತು ಇಷ್ಟು ಜನ ನೋಡ್ತಾ ಇದ್ದೀರಿ ನೀವು. ಇವತ್ತು ಅವರ ಮಾಡಿರೋ ಕೆಲಸ ಒಳ್ಳೆ ಕಾರ್ಯ, ಒಳ್ಳೆ ಸಾಮಾಜಿಕ ಮುಖ್ಯ ಕಾರ್ಯಗಳನ್ನ ಎಲ್ಲ ರೀತಿ ಮಾಡಿರೋದ್ರಿಂದ ಒಂದು ಈ ಜನಸಾಗರ ಸೇರಿ ಹುಟ್ಟುಹಬ್ಬ ಆಚರಿಸಿ ಮಾಡ್ತಾರೆ. ಇದೇ ರೀತಿ ಆರೋಗ್ಯ ಐಶ್ವರ್ಯ ಭಗವಂತ ಕೊಡಲಿ ಅವ್ರಿಗೆ. ತುಂಬ ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಕ್ಕೆ ನಾವು ಬಂದಿದ್ದೀವಿ. ತುಂಬ ಅಂದರೆ ತುಂಬ ಕಡು ಬಡವರಿಗೆ ಸಹಾಯ ಮಾಡ್ಕೊಂಬಂದಿರೋದಕ್ಕೆ ಇಷ್ಟು ಜನಸಮೂಹಕ್ಕೆ ಸೇರಿರೋದು ಇದು. ಈ ಜನಸಮೂಹ ನೋಡಿದ್ರೆ ನೋಡ್ತಿರೋ ಕಡು ಬಡವರಿಗೆ ಅನುಕೂಲ ಈ ರೀತಿ ಆಗಿರೋ ರೀತಿಯೇ ಇವತ್ತು ಜನ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ಇದು ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲೇ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದು. ಯಾಕೆಂದರೆ ಅವ್ರಿಗೆ ಅವರವರೇ ಮಾಡ್ಕೊಳ್ತಾರೆ. ಈ ಜನಸಾಗರ ಸೇರಿ ಕಾರ್ಯಕರ್ತರು ಸೇರಿಸಿ ಅವ್ರಿಗೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ಇವತ್ತು ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ದೀವಿ. ಜನ ಬಡವರಿಂದ ಹಿಡಿದು ಉನ್ನತ ಎಲ್ಲ ಅಧಿಕಾರಿಗಳೆಲ್ಲ ಬರ್ಕೊಂಡು ಒಳ್ಳೆ ಒಳ್ಳೆ ಒಡನಾಟ ಚೆನ್ನಾಗಿದೆ. ಇದೇ ರೀತಿ ಜನ ಮುಂದಿನ MLA ಆಗೋದ್ರಲ್ಲಿ ತಪ್ಪೇನಿಲ್ಲ ಅಂತ ನಾನು ಭಾವಿಸ್ತೀನಿ.